ಈಗ ನಾವು ಥಿಯೇಟರ್ಗಳಿಗೆ ಹೋಗ್ತಿದ್ರೆ ಥಿಯೇಟರ್ಗಳು ಕೇಳಿದ್ರೆ ಅವ್ರೇನಂತಿದ್ದಾರೆ ಗೊತ್ತಾ? ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದಾವೆ. ಈಗ ನಿಮ್ಗೆ ಗೊತ್ತಿರ್ಬೋದು, ಬಹಳ ದೊಡ್ಡ ದೊಡ್ಡ ಸಿನಿಮಾಗಳಿದಾವೆ. ಆ ಸಿನಿಮಾಕ್ಕೆ ಪ್ರಯಾರಿಟಿ ಕೊಡ್ ಕೊಡೋಷ್ಟು ನಮ್ ಸಿನಿಮಾಗಳಿಗೆ ಕೊಡ್ತಿಲ್ಲ. ಯಾಕಂದ್ರೆ ಅದ್ರಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾರೆ. ನಾವ್ ಯಾವ ಸ್ಟಾರ್ ಹೇಳಿ? ಮಂಜಮ್ನವ್ರು ಯಾವ ಸ್ಟಾರ್ ಹೇಳಿ? ಪದ್ಮಶ್ರೀ ಎಲ್ಲ ಲೆಕ್ಕಕ್ಕಿಲ್ಲ ಮೇಡಮ್. ಲೆಕ್ಕಕ್ಕಿದ್ದಿದ್ರೆ ನಮ್ಗಳಿಗೆ ಯಾಕೆ ಈ ಚೂತಿ ಅನ್ನೋರು, ಅವಮಾನ ಯಾಕೆ ಮಾಡೋರು? ಪಾಪ ಇವರೆಲ್ಲ ಕಷ್ಟಪಟ್ಟು ಡೈರೆಕ್ಟರ್ ಮನೆ ಮಠ ಎಲ್ಲಾನು ಮಾರ್ಕೊಂಡು ಏನೋ ನಮ್ಗಳಿಗೆ ಒಳ್ಳೇದಾಗ್ಲಿ ಅಂತ ಇಷ್ಟೆಲ್ಲಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ರು. ಅಲ್ಲಿ ಥಿಯೇಟರ್ ಅಲ್ಲಿ ನಾವು ಕೇಳಕ್ ಹೋದ್ರೆ ನಮ್ಮನ್ನ ಯಾವ ರೀತಿ ನೋಡ್ತಾರೆ ಗೊತ್ತಾ? ನಾವು ನಿನ್ನೆ ಖುದ್ದಾಗಿ ಈ ಥಿಯೇಟರ್ನ ಕೇಳಕ್ ಹೋದಾಗ ನಮಗೂ ಒಂದು ಅನುಭವ ಐತೆ. ಜನ ನಮ್ಮನ್ನ ರೋ- ನೋಡೋ ರೀತಿ ಏನ್ ಗೊತ್ತಾ? ಬದಲಾವಣೆ ಇವತ್ತಾಗ್ತೈತೆ, ಆವಾಗ ಮುಂದೆ. ದಯವಿಟ್ಟು ಎಲ್ಲಾ ಮಾಧ್ಯಮದವರು ಇಲ್ಲಿ ಇದ್ದೀರಾ, ಇನ್ನು ಹೆಚ್ಚಾಗಿ ಏನು ಹೇಳ್ಬೇಕಂತಿಲ್ಲ ನಾವು. ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ಸೀರಿಯಸ್ ಆಗಿ ತಗೊಳ್ಳಿ. ಯಾಕಂದ್ರೆ ಇವತ್ ನಾವೇನೋ ಇದೀವಿ, ಮುಗೀತು, ನಮ್ ಜೀವನಾನು ಮುಗ್ದೋಗುತ್ತೆ. ಮುಂದೆ ಮೇಡಮ್ ಸಾಧನೆ ಮಾಡಕ್ ಗಂಡಾಗ್ಲಿ ಹೆಣ್ಣಾಗ್ಲಿ ಮೇಡಮ್, ಯಾರಾದ್ರೂ ಕೂಡ ಅವ್ರಿಗೆ ಬೆಲೆ ಬೆಲೆ ಕೊಟ್ಟು ಅವ್ರಿಗೆ ಕೈ ಹಿಡಿದ್ರೆ ಮೇಡಮ್, ಅವರು ಒಬ್ರು I A S ಆಗ್ತಾರೆ, ಅವರು ಒಬ್ರು I P S ಆಗ್ತಾರೆ, ಅವರು ದೇಶಕ್ಕೆ ಏನಾದ್ರು ಒಂದ್ ಕೊಡುಗೆ ಕೊಡ್ತಾರೆ. ಇವಾಗ ನಮ್ಮನ್ನೆಲ್ಲ ಅಮ್ಮಂದಿರು ಒಪ್ಕೊಂಡಿಲ್ವಾ? ಇವತ್ ನಮ್ಗೆ ಯಾರಮ್ಮ ನಿಮ್ಮಮ್ಮ ಅಂದ್ರೆ ನಾವ್ ಇವ್ರೇ ಅಂತೀವಿ. ಇವಾಗ ನಾವ್ ಇವ್ರೇ ಅಮ್ಮ ಅಂತೀವಿ. ಯಾಕೆ ನಮ್ಮನ್ನ ಮಗಳು ಅಂತ ಪ್ರೀತಿಸ್ತಾರೆ, ನಮ್ಗೆ ಅವರೇ ಅಮ್ಮಂದಿರು. ಎಲ್ಲೋ ಕಾಣ್ದಿರೋ ಪ್ರೀತಿನ ನಾವು ಬಯಸಲ್ಲ ಮೇಡಮ್. ಇಷ್ಟು ಜನ ನೀವು ಪ್ರೀತಿ ಕೊಟ್ಟು ಇಷ್ಟು ಜನ ನಮ್ಗೋಸ್ಕರ ಬಂದಿದ್ದಾರೆ. ಹೆಚ್ಚಿನ ಜನಕ್ ಬರಕ್ ಆಸೆ ಮೇಡಮ್. ಹುಬ್ಳಿ, ಬಿಜಾಪುರ್, ಧಾರವಾಡ, ಗುಲ್ಬರ್ಗ ಎಲ್ಲ ಪ್ರಮೋಷನ್ ಮಾಡಿದ್ದಾರೆ ಮೇಡಮ್. ನಾಯಿಗಳ ತರ ಅವರೆಲ್ಲ ಓಡಾಡಿ ಪ್ರತಿಯೊಂದು ಊಟ ನಿದ್ದೆ ಇಲ್ದಂಗ್ ಮಾಡಿದ್ದಾರೆ. ಜನ ಫೋನ್ ಮಾಡಿ ಎಲ್ಲಿ ಎಷ್ಟ್ ಗಂಟೆಗೆ ಶೋ, ಯಾವ ಥಿಯೇಟ್ರು ಅಂತ ಕೇಳ್ತಾ ಇದ್ದಾರೆ. ಏನಂತ ಉತ್ತರ ಕೊಡೋಣ ಮೇಡಮ್? ಜನ ಕೇಳೋ ಪ್ರಶ್ನೆಗೆ ಏನಂತ ಉತ್ತರ ಕೊಡೋಣ? ಕಷ್ಟಪಟ್ಟು ನಾಲ್ಕ್ ನಾಲ್ಕ್ ವರ್ಷ ಅವರೆಲ್ಲ ಸಿನಿಮಾ ಮಾಡಿದ್ದಾರೆ ಮೇಡಮ್. ಅವ್ರ ಜೀವನ ಭಿಕ್ಷೆ ಬೇಡದ್ ಬಿಟ್ಟು ಅಪ್ಪ ಅಮ್ಮನ ಸ- ನೋಡ್ಕೊಳ್ಳೋ ಕಮಿಟ್ಮೆಂಟ್ ಬಿಟ್ಬಿಟ್ಟು ಮಾಡಿದ್ದಾರೆ. ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತಿದೀನಿ, ನಿಮ್ ಮುಂದೆ ಬೇಕಾದ್ರೆ ಕಾಲ್ಗೂ ಬಿದ್ದು ಬಿಡ್ತೀನಿ ಅಂತ ಪರಿಸ್ಥಿತಿ ಏನಾದ್ರು ಇದ್ರೆ ನೀವುಗಳು ಇದಕ್ ನ್ಯಾಯ ಕೊಡಿಸ್ಬೇಕು. ಇದು ನಿಮ್ದು ಒಂದು, ನಿಮ್ ಮನೆ ಅಕ್ಕ ತಂಗಿದೇರು ನಾವುಗಳನ್ನು, ಅಥವಾ ನಿಮ್ ಮನೇಲಿ ಏನಾದ್ರು ಅನ್ಕೊಳ್ಳಿ, ಅಣ್ಣ ತಮ್ಮಂದಿರಾರು ಅನ್ಕೊಳ್ಳಿ, ಮಕ್ಳಾದ್ರು ಅನ್ಕೊಳ್ಳಿ, ನೀವೆಲ್ಲ ನಮ್ಗಳ ಜೊತೆ ನಿಂತ್ಕೋಬೇಕು. ಈ ಸಿನಿಮಾಕ್ಕೆ ನಾವಿದೀವಿ ಅಂತ ಒಂದ್ ಧೈರ್ಯ ಕೊಡ್ಬೇಕು.